Hi friends, welcome back to my YouTube channel Namana cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾನು ಮೋತಿಚೂರು ಲಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬರೀ ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ತುಂಬ ಕಡಿಮೆ ಸಾಮಾನು ಇದಕ್ಕೆ. ನೋಡಿ, ಇದು ಗೋಧಿ ನುಚ್ಚು. ಈ ಬನ್ಸಿ ರವೆ ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪ ರವೆ. ಈ ರವೆಲಿ ಮಾಡ್ತಾ ಇರೋದು ನಾನು. ಇಲ್ಲಿ ನೋಡಿ ನೋಡ್ಬೋದು ನೋಡಿ, ಇಲ್ಲಿ ಇದು ಈಗ ಬನ್ಸಿ ರವೆ ಬರುತ್ತಲ್ಲ, ಬನ್ಸಿ ರವೆ ಸ್ವಲ್ಪ ಚಿಕ್ಕದಾಗಿರ್ತದೆ, ಇದು ಸ್ವಲ್ಪ ದೊಡ್ಡದು ಬರುತ್ತೆ, ಅಂಗಡಿಲಿ ಸಿಗುತ್ತೆ ಇದು. ಬನ್ಸಿ ರವೆಕ್ಕಿಂತ ಸ್ವಲ್ಪ ದ ದಪ್ಪ ಸೈಜದು ಗೋ ಗೋಧಿ ನುಚ್ಚು ಕೊಡ್ರಿ ಅಂದರೆ ಕೊಡ್ತಾರೆ. ನೋಡಿ, ಈ ಥರಲ್ಲಿ ನಾನು ಮೋತಿಚೂರು ಲಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಇಲ್ಲಿ ಒಂದು ಕಪ್ಪಷ್ಟು ನಾನು ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ, ಏಕೆಂದರೆ ನಮ್ಮ ಮನೆ ಸ್ವೀಟ್ ಜಾಸ್ತಿ ಯಾರು ತಿನ್ನೋದಿಲ್ಲ. ನಾನು ಒಂದು ಗ್ಲಾಸ್, ಈ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸು ಗೋಧಿ ನುಚ್ಚು ತಗೊಂಡಿದ್ದೀನಿ, ಮುಕ್ಕಾಲು ಕಪ್ಪು ತುಪ್ಪ ತಗೊಂಡಿದ್ದೀನಿ. ಇದಕ್ಕೆ ಮಧ್ಯ ಅದೇ ಮ ಕುಂಬಳಕಾಯಿ ಬೀಜ ಅಂತಾರಲ್ಲ, ಅದನ್ನು ಅದನ್ನು ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರ್ತದೆ ಅದು. ಇದಕ್ಕೆ ಕಲ್ಲ ತಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಕಾಯಿ ತೊಗೊಂಡು ಇದನ್ನು ಪೌಡ್ರ್ ಮಾಡ್ಕೋತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಇಲ್ಲಿ ಕಡಾಯಿ ಬಿಸಿಗಿಟ್ಟಿದ್ದೀನಿ, ಬಿಸಿ ಆಗಿದೆ. ಇದಕ್ಕೆ ನಾನು ಈ ರವೆ ಹಾಕ್ತಾಯಿದ್ದೀನಿ. ಇದು ಗೋಧಿ ನುಚ್ಚು. ಇದನ್ನು ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಫುಲ್ ಸಿಮ್ಮಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು, ತುಪ್ಪ ಹಾಕ್ಬಿಟ್ಟು. ಮೀಡಿಯಮ್ ಫ್ಲೇಮೇ ಬೇಕು ಇದಕ್ಕೆ, ಜಾಸ್ತಿ ಹೈ ಫ್ಲೇಮ್ ಮಾಡಿಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ರೋಸ್ಟ್ ಆಗಬೇಕು ತುಪ್ಪದಲ್ಲಿದು. ಸ್ವಲ್ಪ ಬಿಸಿಯಾಗಿದೆ. ಇವಾಗ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ, ಮುಕ್ಕಾಲು ಕಪ್ಪು ತುಪ್ಪ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ನಾನು ಶುಗರ್ ಸೇರಿಸ್ತೀನಿ ಅಷ್ಟೇ, ಜಾಸ್ತಿ ಶುಗರ್ ಹಾಕೋದಿಲ್ಲ ನಾನು. ಇದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಶುಗರ್ ಹಾಕ್ತೀನಿ, ಒಂದು ಮುಕ್ಕಾಲು ಇಲ್ಲಿ ತನಕ ಹಾಕ್ತೀನಿ, ಮುಕ್ಕಾಲು ಗ್ಲಾಸ್ ಹಾಕ್ತೀನಿ. ಅವಾಗ ಸ್ವೀಟ್ ಕರೆಕ್ಟಾಗಿರುತ್ತದೆ. ಇದನ್ನು ಚೆನ್ನಾಗಿ ಹಾಕಿ ಈ ಎಣ್ಣೆ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಆಗಬೇಕಿದು ಗೋಧಿ ನುಚ್ಚು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಅದು ಬೇಯ್ತಾ ಬೇಯ್ತಾ ತುಪ್ಪ ಬಿಡುತ್ತೆ ಅದು. ಆವಾಗಲೇ ನಮಗೆ ಲಡ್ಡು ಚೆನ್ನಾಗಿ ಬರೋದು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಟಿದ್ನಲ್ಲ, ಸ್ವಲ್ಪ ಸ್ವಲ್ಪ ಹೈ ಮಾಡ್ತಾಯಿದ್ದೀನಿ, ಸ್ವಲ್ಪ ಇನ್ನು ಸ್ವಲ್ಪ ಬಿಸಿ ಆಗಲಿ. ಯಾವಾಗ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಬಿಸಿ ಆಗ್ತಾ ಸ್ಟಾರ್ಟ್ ಆಗುತ್ತೆ, ಆವಾಗ ಸಿಮ್ ಮಾಡಿಕೊಂಡು ಕುದು ಇದು ಮಾಡಬೇಕು. ಫುಲ್ ಸಿಮ್ ಮಾಡಬೇಕು, ಅವಾಗ ಸೀದ ಸೀದೋಗೋಕೆ ಬಿಡಬಾರ್ದು ಅದನ್ನು. ಇದು ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ನೋಡಿ, ನೋಡ್ತಾ ಇದ್ದೀರಿ ನೋಡಿರಿ. ನೋಡಿ, ಈ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ನೋಡಿ, ಈ ಕಲರ್ ಬಂತು. ಈ ಕಲರ್ ಬರೋ ತನಕನೂ ಸ್ವಲ್ಪ ಬ್ರೌನ್ ಕಲರ್ ಬರ್ತಾ ಇದೆ ನೋಡಿ. ಈ ಕಲರ್ ಬರೋ ತನಕನೂ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕಿದು. ಇವಾಗ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಕಲರ್ ಚೇ ಸ್ವಲ್ಪ ಚೇಂಜ್ ಆಯ್ತಲ್ಲ, ಫುಲ್ ಸಿಮ್ ಮಾಡಿದ್ದೀನಿ ಇವಾಗ. ಇವಾಗ ಇದಕ್ಕೆ ನಾವು ಯಾವ ಗ್ಲಾಸಲ್ಲಿ ಇದು ನುಚ್ಚು ಇದನ್ನು ತೊಗೊಂಡು ಗೋಧಿ ನುಚ್ಚನ್ನ ಇದೇ ಇದು ಇದರಲ್ಲೇ ನಾವು ಆರು ಗ್ಲಾಸ್ ನೀರು ಸೇರಿಸ್ಬೇಕು ಇದಕ್ಕೆ. ಇವಾಗ ಒಂದು ಗ್ಲಾಸ್ ಗೋಧಿ ನುಚ್ಚು ತಗೊಂಡಿದ್ನಲ್ಲ, ಒಂದಕ್ಕೆ ಆರು ಗ್ಲಾಸ್ ನೀರು ಸೇರಿಸ್ತೀನಿ ಇವಾಗ. ನೋಡಿ, ಇವಾಗ ಆರು ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಕರೆಕ್ಟಾಗಿ ಆರು ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕು ಇದು, ಏಕೆಂದರೆ ಅದು ನುಚ್ಚು ಬೇಯಬೇಕಲ್ಲ, ಅದಕ್ಕೆ ನಾನಿಲ್ಲಿ ಆರು ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನಾನು ಸಕ್ಕರೆ ಲಾಸ್ಟಲ್ಲಿ ಸೇರಿಸ್ತೀನಿ, ಇನ್ನೂ ಸೆಕ್ ಸಕ್ಕರೆ ಹಾಕಿಲ್ಲ. ಈ ಟೈಮಲ್ಲಿ ಏನಾದ್ರು ಸಕ್ಕರೆ ಹಾಕ್ಬಿಟ್ರೆ ಇದು ಬೇಯೋದಿಲ್ಲ. ಇದು ಇದಿರುತ್ತಲ್ಲ, ಇದು ಸುಮ್ ಸ್ವಲ್ಪ ಗಟ್ಟಿ ಇರ್ತದೆ, ಅದಕ್ಕೆ ಬೇಯೋದಿಲ್ಲ. ಅದಕ್ಕೆ ಲಾಸ್ಟಲ್ಲಿ ಸೇರಿಸ್ತೀನಿ ಸಕ್ಕರೆನ. ಇದು ಚೆನ್ನಾಗಿ ಕುದಿಬೇಕು ಇವಾಗ. ಇದನ್ನ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ ಕುದಿಯೋದಕ್ಕೆ ಬಿಡ್ತೀನಿ. ನೋಡಿ, ಬೇಯ್ತಾ ಇದೆ. ಇನ್ನು ಇನ್ನೂ ಚೆನ್ನಾಗಿ ಬೇಯಬೇಕಿದು. ಆರು ಗ್ಲಾಸ್ ನೀರು ಹಾಕಿದ್ದೀನಲ್ಲ, ಇನ್ನೂ ಚೆನ್ನಾಗಿ ಬೇಯುತ್ತೆ. ಇದು ಫುಲ್ಲು ಓಪನ್ ಆಗಬೇಕಿದು. ಇದು ಇದೆಯಲ್ಲ, ಇದು ಹಿಂಗಂದರೆ ಫುಲ್ಲು ಓಪನ್ ಆವಾಗಲೇ ನಮಗೆ ಲಡ್ಡು ಚೆನ್ನಾಗಿ ಬರೋದು. ಸಿಮ್ಮಲ್ಲೇ ಇಟ್ಟಿದ್ದೀನಿ, ಸಿಮ್ಮಲ್ಲೇ ಕುದಿಸ್ಬೇಕು ಇದನ್ನು. ಹೈ ಫ್ಲೇಮ್ ಮಾಡಬಾರ್ದು. ಹೈ ಫ್ಲೇಮ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಬೇಗ ನೀರು ಕಡಿಮೆ ಆಗೋಗುತ್ತೆ. ಆವಾಗ ನಮಗೆ ಇದು ಬೇಯೋದಿಲ್ಲ ಬೇಯೋದಿಲ್ಲ ಆವಾಗ. ಅದಕ್ಕೋಸ್ಕರ ನಾವು ಸಿಮ್ ಸಿಮ್ ಇಟ್ಕೊಂಡು ಸಿಮ್ ಇಟ್ಕೊಂಡೇ ನಾವು ಕುದಿಸ್ಬೇಕು ಇದನ್ನು. ಇನ್ನೂ ಕುದಿಬೇಕು ಇದು. ಒಂದು ಕಾಲು ಗಂಟೆ ಮೇಲಾಗುತ್ತೆ ಇದು. ಇನ್ನು ಕುದಿಬೇಕು. ನೋಡಿ, ಇನ್ನೊಂದು ಐದು ನಿಮಿಷ ಬಿಟ್ಟಿದೆ. ನೋಡಿ, ಈ ಥರ ಬಂದಿದೆ. ಇನ್ನು ನಾನು ಶುಗರ್ ಸೇರಿಸಿಲ್ಲ. ನೋಡಿ, ಈ ಥರ ಅಮ್ಕಿದ್ರೆ ಮೆತ್ತ ಬ ಇವಾಗ ನಾವು ಅನ್ನ ಬೇಯಿಸ್ತೀವಲ್ಲ, ಸೇಮ್ ಅದೇ ಥರ ಬರಬೇಕಿದು. ನೋಡಿ, ಇನ್ನು ಸ್ವಲ್ಪ ಬೇಯಬೇಕು. ಇವಾಗ ನಾನು ಶುಗರ್ ಹಾಕ್ತೀನಿ. ಶುಗರ್ ಹಾಕಿದ್ರೆ ಆ ಥರ ನೀರು ಬಿಡುತ್ತೆ ಅಲ್ಲ, ಆವಾಗ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ, ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಒಂದು ಕಪ್ಪು ಶುಗರ್ ಸೇರಿಸ್ತಾ ಇದ್ದೀನಿ ಇವಾಗ.
ಇವಾಗ ಸ್ವಲ್ಪ ನೀರು ಬಿಡುತ್ತೆ ಇದು. ನಾನಿಲ್ಲಿ ಶುಗರ್ನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಶುಗರ್ ಸ್ವಲ್ಪ ಕಡಿಮೆ ಇದ್ದರೆ ಜಾಸ್ತಿ ತಿನ್ಬೋದು, ಇಲ್ಲಾಂದರೆ ಜಾಸ್ತಿ ಸ್ವೀ ಸ್ವೀಟ್ ಏನಾರು ಆಯಿತು ಅಂದರೆ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಶುಗರ್ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ ನಾನು. ಇವಾಗ ನಾನು ಇಲ್ಲಿ ಇದಕ್ಕೆ ಕಲರ್ ಸೇರಿಸ್ತಾ ಇದ್ದೀನಿ. ಒಂದು ನಿಮಿಷ. ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಸೇರಿಸ್ತಾ ಇದ್ದೀನಿ. ನಾವು ಶುಗರ್ ಸೇರಿಸಿದ್ರೆ ಸ್ವಲ್ಪ ಅದು ನೀರು ನೀರು ಬರುತ್ತೆ ಅದರೊಳಗಡೆ. ಅದು ಅದು ಸ್ವಲ್ಪ ನೀರು ಫುಲ್ಲು ಡ್ರೈ ಆಗೋ ತನಕ ಚೆನ್ನಾಗಿ ಈ ಥರ ತಿರುಗಿಸ್ತಾನೆ ಇರಬೇಕು. ಅಡಿ ಹಿಡಿಯೋಕ್ಕೆ ಬಿಡಬಾರ್ದು, ಸೀದೋಗೋಕೆ ಬಿಡಬಾರ್ದು ಅದನ್ನು. ಸ್ವಲ್ಪ ಈ ಥರ ಕೈ ಆಡಿಸ್ತಾ ಇದ್ದರೆ ಚೆನ್ನಾಗಿ ಬೇಯುತ್ತೆ. ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಕಲರ್ ಸೇರಿಸ್ತಾ ಇದ್ದೀನಿ. ಇದು ಫುಡ್ ಕಲರು ನೋಡಿ, ಕಲರ್ ಬರುತ್ತೆ. ಕಲರ್ ಏನಾರು ಕಡಿಮೆ ಆಯಿತು ಅಂದರೆ ಇನ್ನು ಸ್ವಲ್ಪ ಹಾಕೋಬೋದು ನಾವು. ಫುಲ್ಲು ನೀರು ಫುಲ್ಲು ಡ್ರೈ ಆಗಬೇಕು, ಅಲ್ಲಿ ತನಕನೂ ನಾವು ಈ ಥರ ಮಾಡ್ತಾನೇ ಇರಬೇಕು. ಸೀದೋದು ಸೀದೋಗೋಕೆ ಬಿಡಬಾರ್ದು ಅಷ್ಟೇ. ಅದು ಬೇಯ್ತಾ ಬೇಯ್ತಾ ಫುಲ್ಲು ಸಾಫ್ಟ್ ಆಗುತ್ತೆ ಅದು. ನಾನು ಸ್ವಲ್ಪ ಪಂಪ್ಕಿನ್ ಸೀಡ್ಸ್ ಸೇರಿಸ್ತಾ ಇದ್ದೀನಿ. ಮಧ್ಯ ಮಧ್ಯ ಸಿಕ್ಕಿದ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದು ಆ ಥರ ಎಣ್ಣೆಲಿ ಫ್ರೈ ಆಗೋಗುತ್ತೆ. ಅದನ್ನೇ ಸಪ್ರೇಟಾಗಿ ಫ್ರೈ ಮಾಡೋದೇನು ಬೇಕಾಗಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ತುಂಬ ಈಸಿಯಿಂದನೇ ಮನೇಲಿ ಏನಾರು ಫಂಕ್ಷನ್ ಏನಾರು ಆಯಿತು ಅಂದರೆ ಮನೇಲೇ ಆರಾಮಾಗಿ ಮಾಡ್ಕೊಬೋದು. ಹೊರ್ಗಡೆಯಿಂದ ತರಿಸಿ ತಿನ್ನೋ ಬದಲು ಈ ಥರ ಮನೇಲೇ ಮಾಡ್ಕೊ ತಿಂದರೆ ಆರೋಗ್ಯವಾಗೂ ಇರ್ತೀವಲ್ವ. ಹೊರಗಡೆ ತಂದರೆ ಅದು ಯಾವ್ಯಾವತ್ತು ಮಾಡಿಟ್ಟಿರ್ತಾರೋ ಆ ಲಡ್ಡುನ. ಇದು ಮಕ್ಳಿಗೂ ಸುಧಾ ಕೊಡ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ. ಮನೇಲೇ ಮಾಡಿರ್ತೀವಲ್ವ, ನಾವೇನು ಮಿಕ್ಸ್ ಮಾಡಿರೋದಿಲ್ಲ. ಅವರು ಅಂಗಡೀಲಿ ಮಾಡೋರು ಏನೇನು ಮಿಕ್ಸ್ ಮಾಡಿರ್ತಾರೋ. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಇದು ಫುಲ್ಲು ಡ್ರೈ ಆಗಬೇಕು, ಕೈ ಬಿಡಬಾರ್ದು, ಕೈ ತಿರುಗಿಸ್ತಾನೇ ಇರಬೇಕು ಈ ಥರ. ತುಂಬ ಚೆನ್ನಾಗಿರ್ತದೆ ಲಡ್ಡು ತಿನ್ನೋದಕ್ಕೆ. ನಿಮಗೆ ನಿಮಗೇನಾದರೂ ಸ್ವೀಟು ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಅರ್ಧ ಅರ್ಧ ಗ್ಲಾಸ್ ಸೇರಿಸ್ಕೋಬೋದು. ಏಕೆಂದರೆ ನಾವು ಜಾಸ್ತಿ ಸ್ವೀಟ್ ಹಾಕ್ಬಿಟ್ರೆ ಜಾ ಸ್ವೀಟ್ ಸ್ವಲ್ಪ ಮ ಇದಾಗುತ್ತಲ್ವ, ತಿನ್ನೋದಕ್ಕೆ ಆಗೋದಿಲ್ಲ. ಕಡಿಮೆ ಇದ್ದರೆ ಬೇಕಾದ್ರೆ ತಿನ್ಕೋಬೋದು. ಜಾಸ್ತಿ ಸ್ವೀಟ್ ಹಾಕ್ಬಿಟ್ರೆ ಜಾಸ್ತಿ ಅದು ತಿನ್ನೋದಕ್ಕೆ ಒಂದು ಮಕ್ಚಿಟ್ ಹೊಡಿತದಲ್ವ, ಅದಕ್ಕೆ ಕಡಿಮೆ ಸೇರಿಸಿದ್ದೀನಿ. ಇನ್ನೊಂದು ಐದು ನಿಮಿಷ ಕುದಿಬೇಕದು. ನೋಡಿ ಸ್ವಲ್ಪ ಗಟ್ಟಿ ಆಗ್ತಾಯಿದೆ ನೋಡಿ. ಇನ್ನೂ ಸ್ವಲ್ಪ ಫುಲ್ಲು ಡ್ರೈ ಆಗಿ ನಮಗೆ ಉಂಡೆ ಕಟ್ಟೋ ಥರ ಫುಲ್ಲು ಡ್ರೈ ಆಗಬೇಕಿದು. ಫುಲ್ ಸಿಮ್ಮಲ್ಲೇ ಇಟ್ಕೋಬೇಕು, ಈ ಥರ ಸಿಮ್ಮಲ್ಲೇ ಇಟ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ತಿರುಗಿಸ್ತಾ ಇರಬೇಕು. ಆವಾಗ ಅದರಲ್ಲಿರೋ ನೀರಿನ ನೀರ ನೀರಿನ ಅಂಶ ಎಲ್ಲ ಹೊರ್ಟೋಗ್ಬೇಕು. ಅಲ್ಲಿ ತನಕನೂ ನಾವು ಈ ಥರ ಮಾಡ್ತಾನೇ ಇರಬೇಕು.
ಅದರೊಳಗಡೆ ನೀರು ಇರಬಾರ್ದು. ಈ ಥರ ಡ್ರೈ ಹಿಂಗೆ ಮಾಡ್ತಾಯಿದ್ರೆ ಸ್ಟವ್ ಮೇಲೆ ಸಿಮ್ಮಲ್ಲೇ ಇಟ್ಕೊಂಡು ಅದರಲ್ಲಿ ನೀರು ನೀರಿರೋದೆಲ್ಲ ಹೊರಟೋಗುತ್ತೆ. ಇವಾಗ ನಮಗೆ ಉಂಡೆ ಕಟ್ಟೋಕ್ಕೆ ಉದುರುದ್ರಿಯಾಗಿ ಬೇಕು ನಮಗೆ. ಆವಾಗ ಉಂಡೆ ಕಟ್ಟೋಕ್ಕೆ ಕರೆಕ್ಟಾಗಿ ಬರುತ್ತೆ. ಅವಾಗ ಇನ್ನೂ ಒಂದು ಐದು ನಿಮಿಷ ಆಗುತ್ತೆ. ಸ್ವಲ್ಪ ನಿಧಾನವಾಗಿ ಮಾಡಿದ್ರೆ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮ್ ಇಟ್ಕೋಬಾರ್ದು. ನೋಡಿ ಎಣ್ಣೆ ಯಾವ ಥರ ಬಿಡ್ತಾಯಿದೆ ಇವಾಗ. ನಾವು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಎಣ್ಣೆ ಬಿಡ್ತಾ ಇದೆ. ಇಲ್ಲಿ ತನಕನೂ ನಾವು ಫ್ರೈ ಮಾಡ್ಬೇಕು ಚೆನ್ನಾಗಿ. ಈ ಥರ ಕೈ ಆಡಿಸ್ತಾನೇ ಇರಬೇಕು. ಅದರಲ್ಲಿರೋ ನೀರಿನ ಅಂಶ ಹೋಗ್ಬೇಕಷ್ಟೇ. ನಮ್ಗೆ ಉಂಡೆ ಕಟ್ಟ ಕರೆಕ್ಟಾಗಿರಬೇಕು. ಅದು ಆ ಹದ ಬರೋ ತನಕನೂ ನಾವು ಈ ಥರ ಮಾಡ್ತಾನೇ ಇರಬೇಕು. ಅವಾಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ ಬಿಡ್ ಬಿಡಬೇಕು. ತಣ್ಣಗಾಗಕ್ಕೆ ಬಿಟ್ಟರೆ ಕರೆಕ್ಟಾಗಿ ಬರುತ್ತೆ, ಉಂಡೆ ಕಟ್ಬೋದು ಅವಾಗ ನಾವು. ನೋಡಿ ಉಂಡೆ ಕಟ್ತೀವಿ. ಹ್ಞೂ ನೋಡಿ ಉಂಡೆ ಆಗುತ್ತೆ. ನೋಡಿ ಎಣ್ಣೆ ಫುಲ್ ಜಾಸ್ತಿ ಆಯಿತು. ಸ್ವಲ್ಪ ನೀವು ಎಣ್ಣೆ ಹಾಕೊಂಡ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾನು ಫುಲ್ ಮುಕ್ಕಾಲು ಗ್ಲಾಸ್ ಹಾಕಿದೆ, ಸ್ವಲ್ಪ ಜಾಸ್ತಿ ಆಯಿತು. ಅಂದರೆ ಅರ್ಧ ಗ್ಲಾಸು ಅರ್ಧ ಗ್ಲಾಸು ತುಪ್ಪ ಹಾಕೋಬೇಕಾಗುತ್ತೆ. ಆದರೆ ತಿನ್ನೋದಕ್ಕೆ ಚೆನ್ನಾಗಿರ್ತದೆ. ತುಪ್ಪ ಜಾಸ್ತಿ ಇದ್ದರೆ ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ನಾನು ಸ್ವಲ್ಪ ಮುಕ್ಕಾಲು ಗ್ಲಾಸ್ ಹಾಕಿದ್ದೀನಿ. ಸಿಮ್ಮಲ್ಲೇ ಇಟ್ಟಿದ್ದೀನಿ. ಇದು ಸ್ವಲ್ಪ ಇವಾಗ ರೆಡಿ ಆಯಿತು. ಇವಾಗ ಇವಾಗ ನಾನು ಫ್ಯಾನ್ ಕೆಳಗಡೆ ಇಡ್ತೀನಿ ಇದನ್ನು. ಸ್ವಲ್ಪ ತಣ್ಣಗಾಗಬೇಕು. ಸ್ವಲ್ಪ ಮೀಡಿಯಮ್ ಬಿಸಿ ಇರಬೇಕಾದ್ರೆ ನಾನು ಉಂಡೆ ಕಟ್ಟಿ ತೋರಿಸ್ತೀನಿ. ನೋಡಿ ಇದಾಗಿದೆ. ನಾನು ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಫ್ಯಾನ್ ಕೆಳಗಡೆ ಇಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇನ್ನೂ ಒಂದು ಮಾಡ್ತೀನಿ. ಫ್ಯಾನ್ ಕೆಳಗಡೆ ಇಡಬೇಕಷ್ಟೆ, ತಣ್ಣಗಾಗೋ ತನಕ ಫ್ಯಾನ್ ಕೆಳಗಡೆ ಇಡಬೇಕು. ಸ್ವಲ್ಪ ನೀವೇನಾರ ಮಾಡಬೇಕಾದ್ರೆ ಸ್ವಲ್ಪ ನಾನು ಮುಕ್ಕಾಲು ಗ್ಲಾಸ್ ಹಾಕಿದ್ನಲ್ಲ ತುಪ್ಪನ, ಸ್ವಲ್ಪ ಕಾಲು ಗ್ಲಾಸು ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಇಲ್ಲಿ ಕೈಗೆಲ್ಲ ಅಂಟ್ತಾ ಇದೆ. ನಾನು ಮುಕ್ಕಾಲು ಗ್ಲಾಸು ಸ್ವಲ್ಪ ತುಪ್ಪ ಚೆನ್ನಾಗಿ ಕ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ನಾವು ಸ್ವಲ್ಪ ತುಪ್ಪ ಮುಕ್ಕಾಲು ಗ್ಲಾಸ್ ಹಾಕಿದ್ದೀನಿ. ಅರ್ಧ ಗ್ಲಾಸು ಅರ್ಧ ಗ್ಲಾಸ್ ಗ್ಲಾಸ್ಗಿಂತ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ ಸಾಕು. ಮುಕ್ಕಾಲು ಗ್ಲಾಸು ಒಂದು ಗ್ಲಾಸ್ಗೆ ನೀವು ಎಷ್ಟು ಹಾಕ್ತೀರಾ, ಈಗ ಒಂದು ನಾನು ಒಂದು ಗ್ಲಾಸ್ಗೆ ಮುಕ್ಕಾಲು ಗ್ಲಾಸ್ ಹಾಕಿದ್ದೀನಿ. ನೀವು ಒಂದು ಗ್ಲಾಸು ನುಚ್ಚು ತಗೊಂಡ್ರೆ ಒಂದು ಮುಕ್ ಮುಕ್ಕಾಲ್ಗಿಂತ ಸ್ವಲ್ಪ ಕಮ್ಮಿ ಕಡಿಮೆ ತಗೊಳ್ಳಿ ಅಷ್ಟೇ. ಅವಾಗ ಕರೆಕ್ಟಾಗಿ ಬರುತ್ತೆ. ಅವಾಗ ನಿಮಗೇನಾದ್ರು ತುಪ್ಪ ಜಾಸ್ತಿ ಬೇಕು ಅಂದರೆ ಇಷ್ಟೇ ತಗೊಳ್ಳಿ, ಪರವಾಗಿಲ್ಲ.
ಹಿಂಗೆ ಅಮುಕಿ ಕಟ್ಟಬೇಕು, ಇಲ್ಲ ಒಡೆದೋಗುತ್ತೆ. ಇಲ್ಲಾಂದರೆ ಒಂದು ಒಂದೇ ಗ್ಲಾಸ್ ನಾನು ಅದು ನುಚ್ಚು ಹಾಕಿದ್ದು ಇಷ್ಟು ಇಷ್ಟು ಲಡ್ಡು ಬರುತ್ತೆ ನೋಡಿ. ಬರೀ ಒಂದೇ ಗ್ಲಾಸು ನುಚ್ಚಿಗೆ ಎಷ್ಟು ಬರುತ್ತೆ. ಮನೇಲೇ ಆರಾಮಾಗಿ ಮಾಡ್ಕೋಬೋದಲ್ವ ನೋಡಿ. ಫೈನಲಿ ರೆಡಿಯಾಗಿದೆ. ಎಷ್ಟು ಉಂಡೆ ಆಗಿದೆ ನೋಡಿ. ಈ ಈ ಗ್ಲಾಸಲ್ಲಿ ತೊಗೊಂಡಿದ್ದದ್ದು ನಾನು. ಈ ಈ ಗ್ಲಾಸಲ್ಲಿ ಇಷ್ಟು ಉಂಡೆ ಆಗಿದೆ. ಏನು ಟೇಸ್ಟ್ ಇರ್ತದೆ ಗೊತ್ತಾ? ತುಂಬ ಚೆನ್ನಾಗೈತೆ ಟೇಸ್ಟು. ಮನೇಲೇ ಆರಾಮಾಗಿ ಈ ಥರ ಮಾಡ್ಕೊ ತಿನ್ಬೋದಲ್ವ, ಅಂಗಡೀಲಿ ತಂದು ತಿನ್ನೋ ಬದಲು. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.